ಹಲೋ, ಹಾಯ್, ನಮಸ್ತೆ. ಆ, ಇವತ್ತು ಶುಂಠಿ ವಿಚಾರವನ್ನು ಮಾತಾಡಬೇಕು ಅಂತೇಳಿ ಆ, ಬಂದಿರುವಂಥದ್ದು ಈ ಲಾಗ್ನಲ್ಲಿ. ಯಾವಾಗಲೂ ವಿಡಿಯೋ ಮಾಡುವಾಗ ನಿಮ್ಮ ಯೋಗಕ್ಷೇಮವನ್ನು ವಿಚಾರಿಸೋದೇ ಇಲ್ಲ ನಾನು. ಆ, ಹೇಗಿದ್ದೀರಾ ಎಲ್ರೂ? ಆ್ಯಂಡ್ ನನ್ನ ಫಾಲೋವರ್ಸ್ ಆಗಿರ್ಬೋದು ಆ್ಯಂಡ್ ವ್ಯೂಸ್ ಮಾಡುವಂಥವ್ರು ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಆ್ಯಂಡ್ ಈಗ ಸ್ಟಿಲ್ ಏನು ಸಾವಿರದ ಏಳ್ನೂರಿಂದ ಎಂಟುನೂರು ತನಕ ಇದೆ. ಆ, ವಿಷಯ ಆ, ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಸಾವಿರದ ಏಳ್ನೂರು ಎಂಟುನೂರು ನಿಯರ್ ಬೈ ಟೂ ತೌಸಂಡ್ ಇರೋವಂಥದ್ದು. ಇಲ್ಲಿ ಮೂರ್ಸಿಮೆ ಸೈಡ್ ಅಂತೇಳಿದ್ರೆ ಮಣ್ಣು ಕೆಂಪು ಮಣ್ಣು ಏನು ಬರುತ್ತೆ, ಸೊ ಅದು ಶೈನಿಂಗ್ ಇರೋವಂಥದ್ದು ಶುಂಠಿ ನಿಯರ್ ಬೈ ಟೂ ತೌಸಂಡ್ ತನಕನೂ ಓಡುವಂತಹ ಚಾನ್ಸಸ್ ಇದೆ. ಆ್ಯಂಡ್ ಸೊ ಈ ಕಡೆ ಮಲೆನಾಡು ನಮ್ಮ ಏರಿಯಾಗೆ ಬಂದಾಗ ಟೂ ಹಂಡ್ರೆಡ್ ಡೌನ್ ಅಂತ ಹೇಳಿದ್ರೆ ಸಾವಿರದ ಏಳ್ನೂರಿಂದ ಎಂಟುನೂರು ಸಾವಿರದ ಆರುನೂರು ತನಕನೂ ತೆಗಿತಿದ್ದಾರೆ. ಸೊ ಒಂದೊಂದು ವಾಷಿಂಗ್ ಪಾಯಿಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ವಾಷಿಂಗ್ ಪಾಯಿಂಟ್ ನಾನೇ ಇಲ್ಲೇ ವಿಚಾರಿಸ್ತಾ ಇರೋ ಹಾಗೆ ಒಂದೊಂದೊಂದು ವಾಷಿಂಗ್ ಪಾಯಿಂಟಲ್ಲಿ ಹಂಡ್ರೆಡ್ ಟೂ ಹಂಡ್ರೆಡ್ ತನಕ ವೇರಿಯೇಷನ್ ಬರ್ತಾ ಇದೆ. ಸೊ ಹಾಗಾಗಿ ಅವರು ಡಿಪೆಂಡ್ಸ್ ಅಪಾನ್ ಅವರು ಕೇಳಿದ್ರೆ ಹೇಳ್ತಾರೆ. ಆ್ಯಂಡ್ ಇನ್ನು ಹಸಿರು ಎಣ್ಣೆ ವ್ಯಾಪಾರಗಳು ಇವು ಹೇಳೋಕ್ಕಾಗಲ್ಲ, ಕನ್ಫರ್ಮ್ ರೇಟ್ ಇವತ್ತಿಂದು ಫಿಕ್ಸ್ ಅಂತ ಹೇಳೋಕ್ಕಾಗಲ್ಲ. ನಾನು ಮ್ಯಾಕ್ಸಿಮಮ್ಮು ಎಲ್ಲ ಕಡೆ ವಿಚಾರ ಮಾಡಿ ಒಂದು ಈ ಪ್ರೈಸ್ ನಿಲ್ತಾ ಇದೆ ಅಂತೇಳಿ ನನಗೆ ಡೈಲಿ ನಾನು ನಿಮಗೆ ಪ್ರೈಸನ್ನು ತಿಳಿಸ್ಕೊಡುವಂಥದ್ದು. ಆ್ಯಾವ್ರೇಜ್ ಇರುತ್ತೆ, ನಾನು ಹಾಕೋ ರೇಟ್ ಆ್ಯಾವ್ರೇಜ್ ಇರುತ್ತೆ. ಸೊ ಆ ರೇಟಲ್ಲಿ ತೆಗಿತಾ ಇರ್ತಾರೆ ಕನ್ಫರ್ಮ್. ಒಂದು ನೂರು ಕೆಲವು ಕಡೆ ಜಾಸ್ತಿ ಇರ್ಬೋದು, ನೂರು ಕಡಿಮೆ ಇರ್ಬೋದು. ಸೊ ಒಂದು ಆ್ಯಾವ್ರೇಜ್ ರೇಟ್ ಈ ದಿನಗಳಲ್ಲಿ ಎಷ್ಟಿದೆ ಅಂತೇಳಿ ನಾನು ಕನ್ಫರ್ಮ್ ಮಾಡಿ ಮಾಡಿಕೊಂಡು ಎಲ್ಲ ಕಡೆ ವಿಚಾರ ಮಾಡಿಕೊಂಡು ನಿಮಗೆ ಕನ್ಫರ್ಮ್ ಆಗಿ ನಾನು ಶುಂಠಿ ರೇಟನ್ನು ಹೇಳ್ತಾ ಇದ್ದೀನಿ. ಆ್ಯಂಡ್ ಸೊ ಕೆಲವೊಂದು ಕ್ವಶನ್ಸ್ ಕೂಡ ಕೇಳಿದ್ದೀರಾ ನೀವು ಸಬ್ಸ್ಕ್ರೈಬರ್ಸು, ಏನು ವಿಡಿಯೋ ಯಾಕೋ ಟೂ ತ್ರೀ ಫೋರ್ ಡೇಸಿಂದ ಹಾಕ್ತಾಯಿಲ್ಲ ಯಾಕೆ ಹಾಕಿ ಅಂತ ಹೇಳಿದ್ದೀರಾ. ಸೊ ಹಾಗಾಗಿ ಎಸ್ ಕೆಲವೊಂದು ನಾವು ಕೂಡ ಬ್ಯುಸಿ ಆಗ್ತಾ ಆಗ್ತಾ ಇರ್ತೀವಿ. ಸೊ ಹಾಗಾಗಿ ಹಾಕ್ಲಿಕ್ಕೆ ಆಗ್ತಾಯಿಲ್ಲ. ಸೊ ಹಾಕೋಣ. ಸೊ ಈ ಮಳೆ ಬಿಡುವು ಕೊಡ್ತಾ ಇಲ್ಲ. ಶುಂಠಿನಲ್ಲಿ ನಿಮ್ಮ ಈಗ ಶುಂಠಿ ಉಳಿಸ್ಕೊಂಡಿರೋವಂಥವ್ರು ಸ್ವಲ್ಪ ಕಳೆ ಎಲ್ಲ ಬಂದಿರುತ್ತೆ. ಸೊ ಅದನ್ನು ಕೀಳಬೇಕು ಅಂತ ಹೇಳಿದ್ರೆ ಮಳೆ ಕಡಿಮೆ ಆಗಬೇಕು. ಇವಾಗಲೇ ಕಳೆಯನ್ನು ಕೀಳಕ್ಕೆ ಹೋಗ್ಬಿಡಿ ಶುಂಠಿ ಪಾತಿ ಒಳಗಡೆ. ಏಕೆ ಅಂತ ಹೇಳಿದ್ರೆ ಸ್ವಲ್ಪ ಹಳ ದೊಡ್ಡದಿದ್ದಾಗ ಕಿತ್ತರೆ ಬೇರ್ ಸಮೇತ ಕಿತ್ತು ಬರುತ್ತೆ. ಸೊ ಅಲ್ಲಿ ಗುಂಡಿ ಬೀಳೋಂಥ ಚಾನ್ಸಸ್ ಇರುತ್ತೆ. ಅಲ್ಲಿಗೆ ಈಗ ಮಳೆ ಕಡಿಮೆ ಆಗದಿರೋ ಕಾರಣದಿಂದಾಗಿ ಅಲ್ಲಿ ನೀರು ನಿಂತು ಶುಂಠಿ ಮೇಲ್ಮೇಲೆ ಬಂದಿರುತ್ತಲ್ಲ, ಸೊ ಅದು ಕೊಳೆಯುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಮಳೆ ಕಡಿಮೆ ಮಾ ಆಗಿದ್ದು ನೋಡಿಕೊಂಡು ಹಳವನ್ನು ತೆಗಿಬೇ ತೆಗಿಬೇಕು ಅಂತೇಳಿ ನನ್ನ ಒಂದು ಸಜೆಷನ್ಸು. ಸೊ ಹಾಗಾಗಿ ಅದೇ ಮಲೆನಾಡಿಗೂ ಮೂರ್ಸೀಮೆಗೇನು ಸ್ವಲ್ಪ ವ್ಯತ್ಯಾಸ ಬಂದೇ ಬರುತ್ತೆ, ಟೂ ತ್ರೀ ಹಂಡ್ರೆಡ್ ವೇರಿಯೇಷನ್ ಬಂದೇ ಬರುತ್ತೆ. ಸೊ ಅದು ಡಿಪೆಂಡ್ಸ್ ಸಾಯಿಲ್, ಮಣ್ಣು ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಅಲ್ಲಿ ಏನು ಮೂರ್ಸೀಮೆ ಸೈಡು ಸ್ವಲ್ಪ ಶೈನಿಂಗ್ ಬರುತ್ತೆ ಶುಂಠಿ, ಈ ಕಡೆ ಸ್ವಲ್ಪ ಮಾಸ್ಲಿರುತ್ತೆ. ಇಲ್ಲಿ ಕಪ್ಪು ಮಣ್ಣಲ್ಲಿ ಬರುವಂಥದ್ದಲ್ವ ಮಲೆನಾಡು ಪ್ರದೇಶಗಳಲ್ಲಿ. ಸೊ ಹಾಗಾಗಿ ಆ್ಯಂಡ್ ಆ ಕಡೆ ಎಲ್ಲ ನಾನು ನೋಡೋ ಹಾಗೆ ಮೂರ್ಸೀಮೆ ಸೈಡು ಸ್ವಲ್ಪ ಕೆಂಪು ಮಣ್ಣಾಗಿರೋದ್ರಿಂದ ಅಲ್ಲಿ ಸ್ವಲ್ಪ ಶೈನಿಂಗ್ ಬರುತ್ತೆ ಶುಂಠಿ. ಸೊ ಅದಕ್ಕೆ ಸ್ವಲ್ಪ ನೂರಿಂದ ಇನ್ನೂರಿಂದ ಇನ್ನೂ ಒಂದು ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈಗ ಇವತ್ತಿನ ಬೆಲೆ ಬಂದು ಸಾವಿರದ ಆರುನೂರಿದೆ, ಸಾವಿರದ ಆರುನೂರು ರೂಪಾಯಿ ಇದೆ. ಸೊ ಮಳೆ ಜಾಸ್ತಿ ಆದರೆ ರೇಟ್ ಡೌನ್ ಆಗುತ್ತೆ. ಇಷ್ಟೇ ಟ್ರಿಕ್ಸು ನೆನ್ಪಿಟ್ಕೊಬಿಡಿ. ಹಬ್ಬಗಳು ಬರೋ ತನಕ, ದೀಪಾವಳಿ ಹಬ್ಬ ಬರೋ ತನಕನೂ ಶುಂಠಿಗೆ ರೇಟ್ ಸೊ ಇದೇ ಆ್ಯಾವ್ರೇಜ್ ಆಡ್ತಾ ಇರುತ್ತೆ. ಏನು thousand eight hundred two thousand ಒಳಗಡೆ ಆಡುತ್ತೆ. ದೀಪಾವಳಿ ಹಬ್ಬ ಬಂದಾಗ ಮ್ಯಾಕ್ಸಿಮಮ್ ನನ್ನ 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 ಒಂದು ಎಕ್ಸ್ಪೆಕ್ಟೇಷನ್ಸ್ ಒಂದು ಎರಡೂವರೆ ಸಾವಿರದಿಂದ ಎರಡೂವರೆ ತನಕ ಹೋಗುವಂಥ ಚಾನ್ಸಸ್ ಇದೆ. ಸೊ ದೀಪಾವಳಿ ಹಬ್ಬ ಬರಬೇಕು. ಸೊ ಆ ಆ ಟೈಮಿಗೆಲ್ಲ ಶುಂಠಿ ಸ್ವಲ್ಪ ಆ್ಯಾವ್ರೇಜ್ ಆ ಒಂದು ಎರಡೂವರೆ ತನಕ ಹೋಗುವಂಥ ಚಾನ್ಸಸ್ ಇದೆ. ಸೊ ಹಾಗಾಗಿ ಆ್ಯಂಡ್ ರೇಟ್ ಆಗ್ಬೋದಾ ಅಥವಾ ಡೌನ್ ಆಗ್ಬೋದಾ ಅಂತೆಲ್ಲ ಕೇಳಿದ್ದೀರಾ. ಸೊ ಆ್ಯಾವ್ರೇಜ್ ನಿಲ್ಲುತ್ತೆ, ನನಗೆ ಗೊತ್ತಿರೋ ಹಾಗೆ ಎರಡರಿಂದ ಎರಡೂವರೆ ಸಾವಿರ ತನಕ ನಿಲ್ಲುವಂಥ ಚಾನ್ಸಸ್ ಇದೆ. ಯಾರು ಶುಂಠಿ ಚೆನ್ನಾಗಿದೆ ಸೊ ಅವರು ಸ್ವಲ್ಪ ಸೆಕ್ಯೂರ್ ಮಾಡ್ಕೊಳ್ಳಿ ಶುಂಠಿಯನ್ನು. ಸೊ ಅದು ನಿಮಗೆ ಗೊತ್ತಿರೋವಂಥದ್ದು. ಈಗೆಲ್ಲ ಆಲ್ರೆಡಿ ನಿಮ್ಮ ಬೆಳೆಗಳೆಲ್ಲ ಆಲ್ ಆಲ್ಮೋಸ್ಟ್ ಹೂ ಕಂದು ಬಂದು ಬಲ್ದಿಯೋಂಥ ಚಾನ್ಸಸ್ ಸೆವೆನ್ ಮಂತ್ ಆಗಿದೆ ಅನ್ಕೋತೀನಿ ನಿಮ್ಮ ಶುಂಠಿಗೆ. ಸೊ ಹಾಗಾಗಿ ಇನ್ನು ಸೆವೆನ್ ಮಂತ್ ಅಂತ ಹೇಳಿದ್ರೆ ಇನ್ನು ಟೂ ಮಂತ್ ಬೀಜಕ್ಕಾದರೂ ಸರಿ ಅಥವಾ ಇನ್ನು ಟೂ ಮಂತ್ ಬಿಟ್ಟು ಕೊಡೋವಂಥ ಚಾನ್ಸಸ್ ಇದ್ದರೆ ಒಂದು ಎರಡೂವರೆ ತನಕ ಬರ್ಬೋದು. ಜಾಸ್ತಿ ಆದರೆ ಇನ್ನೂ ಒಳ್ಳೆಯದೇ. ಸೊ ಅದಕ್ಕಿಂತ ಕಡಿಮೆ ಆದರೆ ನೀವೆಲ್ಲ ಸ್ವಲ್ಪ ತುಂಬ ಶ್ರಮವಹಿಸಿ ಸಾಲ ಅಥವಾ ಇನ್ನೊಂದು ಏನೋ ಮಗದೊಂದು ಏನೋ ಮಾಡಿ ಮಾಡಿರ್ತೀರ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಈಗಿರೋ ಶುಂಠಿನ ಮೇಂಟೈನ್ ಮಾಡಿಕೊಂಡು ಇನ್ನೊಂದು ಟೂ ಮಂತ್ ದೀಪಾವಳಿ ಟೈಮ್ಗೆ ನಾನು ಹೇಳ್ತೀನಿ, ಆ ಸಮಯದಲ್ಲಿ ಶುಂಠಿಯನ್ನು ಕೊಡಿ. ಸೊ ಆವಾಗ ಒಂದು ನನಗೆ ಗೊತ್ತಿರೋ ಹಾಗೆ ಎರಡೂವರೆ ಸಾವಿರ ತನಕ ಬಂದು ನಿಲ್ಲುತ್ತೆ. ಸೊ ಆ ಟೈಮಲ್ಲಿ ಈ ಟೈಮಲ್ಲಿ ಕೊಟ್ಬಿಡಿ ಅಂತ ಹೇಳ್ತೀನಿ. ಸೊ ಆ ಟೈಮಲ್ಲಿ ಕೊಡಿ ಶುಂಠಿನ. ಸೊ ಸೊ ಇದಿಷ್ಟು ವಿಚಾರವನ್ನು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತೇಳಿ ಬಂದೆ. ಆ್ಯಂಡ್ ಏನಾದರೂ ಡೌಟ್ಸ್ಗಳಿದ್ರೆ ಕೇಳಿ. ಸೊ ಅದರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡುವ. ಸೊ ಎನಿವೇಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಈ ನನ್ನ ಒಂದು ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸೊ ಇವತ್ತಿನ ಬೆಲೆ ಬಂದು ಸಾವಿರದ ಆರುನೂರಿದೆ. ಸೊ ಹಾಗಾಗಿ ಆ್ಯಂಡ್ ಬಿಸಿಲು ಬಿಸಿಲು ಮೀನ್ಸ್ ಮಳೆ ಕಡಿಮೆ ಆದರೆ ರೇಟ್ ಅಪ್ ಆಗ್ತಾ ಹೋಗುತ್ತೆ. ಸೊ ಇದೇ ಥರ ಮಳೆ ಆದರೆ ಶುಂಠಿ ಕೀಳೋರು ಜಾಸ್ತಿ ಆಗ್ತಾರೆ, ವಾಷಿಂಗ್ ಹತ್ರ ಜಾಸ್ತಿ ಶುಂಠಿ ಹೋಗುತ್ತೆ, ಆಲ್ಮೋ ಅದು ಆಟೋಮೆಟಿಕ್ಲಿ ಅವ್ರು ಡೌನ್ ಮಾಡ್ತಾರೆ. ಸೊ ಇಷ್ಟೇ ಗುಟ್ಟು ಇರುವಂಥದ್ದು. ಸೊ ಹಾಗಾಗಿ ಸೊ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನ್ಲಿ. ಸೊ ಹೆಚ್ಚು ಶೇರ್ ಮಾಡಿಬಿಡಿ. ಇವತ್ತಿನ ಬೆಲೆ ಬಂದು ಸಾವಿರದ ಆರುನೂರಿದೆ ಆಸ್ಪಾಸು. ಒಂದೊಂದು ವಾಷಿಂಗಲ್ಲಿ ಡಿಫ್ರೆನ್ಸ್ ಬರುತ್ತೆ. ಮಲೆನಾಡು ಏರಿಯಾಗಳಲ್ಲಿ ಇಷ್ಟಿದ್ದರೆ, ಮೂರ್ಸಿಮೆ ಸೈಡ್ ಅಂತೇಳಿದ್ರೆ ಆ ಸೈಡ್ಗೆ ಹೋದರೆ ತೌಸಂಡ್ ಏಯ್ಟ್ ಹಂಡ್ರೆಡ್ ಇರುತ್ತೆ. ಟೂ ಹಂಡ್ರೆಡ್ ರುಪೀಸ್ ಏನೋ ವೇರಿಯೇಷನ್ ಬರುತ್ತೆ. ಸೊ ಹಾಗಾಗಿ ಅಷ್ಟೇ, ಏನಿಲ್ಲ. ಆ್ಯಂಡ್ ಸೊ ಕೀಪ್ ವಾಚಿಂಗ್, ಯಾರು ಮಿಸ್ ಮಾಡ್ತೀರಾ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಆ್ಯಂಡ್ ಎನಿವೇಸ್, ನಿಮ್ಮ ಶುಂಠಿಗೆ ಹೆಚ್ಚು ಹೆಚ್ಚು ಬೆಲೆ ಬರಲಿ ಅಂತೇಳಿ ನನ್ನ ಆಶಯ ಅಷ್ಟೇ. ಸೊ ಬರುತ್ತೆ ಕೂಡ. ಆ್ಯಂಡ್ ಸೊ ನೋಡುವ, let us see. Thank you, thank you very much. Share ದಯವಿಟ್ಟು ಹೆಚ್ಚು ಶೇರ್ ಮಾಡಿ.